ನಾಲ್ಕಲ್ಲ, ಜಾಸ್ತಿನೇ ಇದೆ. ಗಾಡಿಯಲ್ಲಿದೆ.
ಆಯ್ತು ಆಯ್ತು.
ಯಾವ್ದಕ್ಕೆ ಈ ಕಟ್ಟೋದಕ್ಕೆ
ಲೊಕೇಶನ್ ಬಂದಿಲ್ವಾ ನಿಂಗೆ?
ಈಗ ಲೊಕೇಶನ್ ಕರೆಕ್ಟ್ ಆಗಿಲ್ಲ, ಇದು ಬಂದ್ರೆ ನಾವು ಮುಂದಿದ್ರೆ ಕರೆಕ್ಟ್ ಆಗಿ ತಗೊಂಬಂದದು.
ಎತ್ರ ಇಲ್ಲೇ ಜಂಪ್ ಅದ. ಬನ್ನಿ, ನಿಮ್ ಸೇಫ್ಟಿ ನೀವು ನೋಡ್ಕೊಳ್ಳಿ, ಬನ್ನಿ.
ನಾವೀಗ ಹೊರಡುದೆ, ಈಗ ಅವನೇನು ಮಾಡ್ತಾನೆ ನೋಡಿ ಹೋಗುದೆ.
ಮೇ ಮೂರನೇ ತಾರೀಕು ಒಂದು ಗಂಡಾನೆಯನ್ನು ಆ, ಹಾಸನಲ್ಲಿ ಹಿಡಿದಿದ್ದಾರೆ. ಹಿಡಿದಾದ ಮೇಲೆ ಅದಕ್ಕೆ ರೇಡಿಯೋ ಕಾಲರನ್ನು ಮಾಡಿ ನಮ್ಮ ಆ, ಭದ್ರಾ ಟೈಗರ್ ರಿಸರ್ವಲ್ಲಿ ಒಂದು ಸಾಫ್ಟ್ ರಿಲೀಸ್ ಥರ ರಿಲೀಸ್ ರಿಲೀಸ್ ಮಾಡಿದರು. ಸೊ ಅಲ್ಲಿಂದ ಈ ಆನೆ ಆ, ಕಳೆದ ಕಳೆದ ಒಂದು ತಿಂಗಳ ಹಿಂದೆಯಿಂದ ಮೂವ್ಮೆಂಟ್ ಇರ್ತಾ ಇತ್ತು. ಈಗ ಲಾಸ್ಟ್ ಈಗ ನಿನ್ನೆ ನೋಡಿದ್ರೆ ನಮ್ಮ ಸಿದ್ದಾಪುರ ಪ್ಲೇಸ್ಗೆ ಆಗ ಅಲ್ಲಿಂದ ಆನೆಗಳು ನಡ್ಕೊಂಡು ಬಂದಿದೆ ಮೇನ್ ರೋಡಲ್ಲಿಯೇ. ಹತ್ತತ್ರ ಒಂದು ಇನ್ನೂರಿಂದ ಇನ್ನೂರೈವತ್ತು ಕಿಲೋಮೀಟರ್ ಲಾಸ್ಟ್ ಒಂದು ತಿಂಗಳು ಈ ಆನೆಯನ್ನು ಟ್ರಾವೆಲ್ ಮಾಡಿದೆ. ಸೊ ಇಲ್ಲಿ ಬಂದಾದ ಮೇಲೆ ನಿನ್ನೆ ಸ್ವಲ್ಪ ನಾವು ಸ್ಕೂಲ್ಗಳಿಗೆಲ್ಲ ರಜಾ ಬಿಟ್ಟು ಎಲೆಕ್ಟ್ರಿಸಿಟಿ ಲೈನ್ ಎಲ್ಲ ಸ್ವಲ್ಪ ಕಟ್ ಮಾಡಿ ಡ್ರೈವ್ ಮಾಡಲಿಕ್ಕೆ ಟ್ರೈ ಮಾಡಿದ್ದೀವಿ. ಬಟ್ ಡ್ರೈವ್ ಮಾಡಿದ್ರೆ ಅದು ಬೇರೆ ಕಡೆ ಹೋಗಲಿಕ್ಕೆ ಅದಕ್ಕೆ ದಾರಿ ಸಿಗ್ತಿರ್ಲಿಲ್ಲ. ಮತ್ತೆ ಎಲ್ಲಿ ಬಂದು ಡ್ರೈವ್ ಎಲ್ಲಿಂದ ಡ್ರೈವ್ ಮಾಡಿದ್ವಿ ಅಲ್ಲಿಯೂ ಬಂದು ಸೇರ್ಕೊಂಡಿದೆ. ಸೊ ಇವತ್ತು ನಾವು ನಮ್ಮ ಸಕಲೇಶ್ಪುರದಿಂದ ಮೂರು ಸಾಕಾಣೆಗಳು, then Mattikode ನಾಗರಗೋಲೆಯಿಂದ ಮೂರು ಸಾಕಾಣೆಗಳು ತರಿಸಿ ಒಂದು ಡಾಟ್ ಮಾಡಿ ಬೇರೆ ಕಡೆ ಬಿಟ್ಬಿಡೋಣ ಅಂತ ಹೇಳಿ ನಾವು ನಮ್ಮ ಮೇಲಾಧಿಕಾರಿಗಳಿಗೆ ಮಾತಾಡುವಾಗ ಈಗ ನಮ್ಮ ಚೀಫ್ ವೈಲ್ಡ್ ಲೈಫ್ ವಾರ್ಡನ್ ಆನೆಯನ್ನು ಹಿಡಿಲಿಕ್ಕೆ ಒಂದು ಅನುಮತಿಯನ್ನು ನೀಡಿದ್ದಾರೆ. ಆ ಅನುಮತಿ ಮೇರೆಗೆ ಇವತ್ತು ಈ ಗಂಡಾನೆಯನ್ನು ನಾವು ಆ, ನಮ್ಮ ಡಾಕ್ಟರ್ಸ್, ವೆಟನರಿ ಡಾಕ್ಟರ್ ಮೂರು ಜನ ಇದ್ದಾರೆ. ಡಾಕ್ಟರ್ ಸಹಾಯದೊಂದಿಗೆ ಪ್ಲಸ್ ನಮ್ಮ ಸಾಕಾಣೆಗಳ ಸಹಾಯದೊಂದಿಗೆ ನಮ್ಮ ಸ್ಟಾಫ್ ಸಹಾಯದೊಂದಿಗೆ ಈ ಆನೆಯನ್ನು ಈಗ ಡಾಟ್ ಮಾಡಿದ್ವಿ. ಈಗ ಕಂಡೀಷನ್ ರಿವೈವ್ ಆಗ್ತಾ ಇದೆ. ಈಗ ಡಾಟ್ ಮಾಡಿರುವ ಆನೆ ಹೆಲ್ತ್ ಕಂಡೀಷನ್ ಚೆನ್ನಾಗಿದೆ ಅಂತ ಡಾಕ್ಟರ್ಗಳು ಈಗ ಹೇಳ್ತಿದ್ದಾರೆ. ಈಗ ಇನ್ನೂ ಒಂದು ಅರ್ಧ ಒಂದು ಗಂಟೆಯಲ್ಲಿ ನಾವು ಈ ಆನೆಯನ್ನು ಎಚ್ಚರ ಬಂದ್ಬಿಡುತ್ತೆ. ಇದನ್ನು ನಾವು ಲಾರಿಯಲ್ಲಿ ಲೋಡ್ ಮಾಡಿ ನಮ್ಮ ಸಕಲೇಶಪುರದಲ್ಲಿ ಒಂದು ಕ್ರಾಲ್, ಸಕ್ಕರೆ ಬೈಲು, ಸಕ್ಕರೆ ಬೈಲಲ್ಲಿ ಒಂದು ಕ್ರಾಲನ್ನು ರೆಡಿ ಮಾಡಿದ್ದೀವಿ ಶಿವಮೊಗ್ಗದಲ್ಲಿ. ಅಲ್ಲಿ ಈ ಆನೆಯನ್ನು ನಾವು ಶಿಫ್ಟ್ ಮಾಡ್ತೀವಿ.
ಯಾವುದೆಲ್ಲ ತಂಡಗಳಿತ್ತು ಸರ್ ಇಡೀ ಕಾರ್ಯಾಚರಣೆಯಲ್ಲಿ, ಇವತ್ತಿನ ಕಾರ್ಯಾಚರಣೆಯಲ್ಲಿ?
ಹಾಂ, ಇವತ್ತಿನ ಕಾರ್ಯಾಚರಣೆಯಲ್ಲಿ ಆ್ಯಕ್ಚುಲ ಬೆಳಿಗ್ಗೆಯಿಂದ ಈಗ ನಾವು ಶುರು ಮಾಡಿದ್ದೀವಿ. ನಮ್ಮ staff plus doctor team, even E T F team ಚಿಕ್ಕಮಗಳೂರಿಂದ ಬಂದಿದ್ದಾರೆ. ಪ್ಲಸ್ ಹಾಸನಿಂದ ನಮಗೆ ಆ್ಯಕ್ಚುಲ ಡ್ರಗ್ಸ್, ನಮ್ಮ ಆನೆಯನ್ನು ಹಿಡಿಲಿಕ್ಕೆ ಏನು ಒಂದು ಡ್ರಗ್ಸ್ ಬೇಕೋ ಅದು ಕೊಟ್ಟು ಕಳಿಸಿದ್ದಾರೆ. ಸಕ್ಕರೆ ಬೈಲಿಂದ ಸ್ಟಾಫ್ ಬಂದಿದ್ದಾರೆ. ಒಟ್ಟಾರೆ ಒಂದು ನೂರೈವತ್ತು ಜನ ಇವತ್ತು ನಾವು ಕಾರ್ಯಾಚರಣೆ ಮಾಡಿದ್ದೀವಿ. ನಮ್ಮ ಉದ್ದೇಶ ಏನಂತ ಹೇಳಿದರೆ ಇಲ್ಲಿ ಇರುವ ಸಾರ್ವಜನಿಕರಿಗೂ ತೊಂದರೆ ತೊಂದರವಾಗಬಾರದು, ಪ್ಲಸ್ ಇಲ್ಲಿ ಬಂದಿರುವ ಆನೆಗೂ ತೊಂದರವಾಗಬಾರದು ಅಂತ ಹೇಳಿ ಎಚ್ಚರ ವಹಿಸಿ ಮಾಡಿದ್ದೀವಿ. ದೇವರ ದಯೆಯಿಂದ ಈಗ ಇವತ್ತಿನ ಒಂದು ಆಪರೇಷನ್ ಒಂದು ಯಶಸ್ವಿ ಆಗಿದೆ. ಆನೆಯನ್ನು ಸಹ ಹಿಡಿದೀವಿ. ಇನ್ನೂ ಒಂದು ಅರ್ಧ ಒಂದು ಗಂಟೆಯಲ್ಲಿ ಆನೆಯನ್ನು ನಾವು ಇಲ್ಲಿಂದ ನಮ್ಮ ಸಕ್ಕರೆ ಬೈಲು ಕ್ಯಾಂಪಿಗೆ ಶಿಫ್ಟ್ ಮಾಡ್ತೀವಿ.
ಈಗ ಒಟ್ಟು ಮೂರೇ ಆನೆ ಬಂದಿದೆ, ಇನ್ನು ಮತ್ತೆ ಬರ್ತದ?
ಮೂರು ಆನೆ, ಒಟ್ಟು ಆರು ಆನೆ. ಆಕ್ಚುಲ ಮೂರು ಆನೆ ಬಂದಿದೆ, ಇನ್ನೊಂದು ಮೂರು ಆನೆ ಇದೆ. ಆಕ್ಚುಲ ಲೋಡ್ ಮಾಡಲಿಕ್ಕೆ ನಮಗೆ ಪ್ಯಾಕಪ್ ಆಕ್ಚುಲ ಜನರಲ್ ನೋಡಿದ್ರೆ ಡಾಕ್ಟರ್ಸ್ ಟೀಮ್ ಎರಡು ಆನೆ ಇದ್ರೆ ಸಾಕು. ಬಟ್ ಈಗ ಮೂರು ಆನೆ ಇಟ್ಕೊಂಡು ನಾವು ಮಾಡಿದೀವಿ. ಪ್ರಾಬ್ಲಮ್ ಏನಂತ ಹೇಳಿದ್ರೆ ಜನರಲ್ ಡಾಟ್ ಮಾಡುವುದು ನಾವು ಆರು ಗಂಟೆ ಒಳಗಡೆ ಮಾಡಬೇಕು. ಈಗ ನಾವು ಐದು ಮೂವತ್ತೈದಕ್ಕೆ ಡಾಟಿಂಗ್ ಅಂತ ಆಗಿದೆ. ಯಾಕಂದ್ರೆ ಕತ್ತಲೆ ಆದ್ಮೇಲೆ ನಾವು ಡಾಟ್ ಮಾಡಿದ್ರೆ ಆನೆ ಎಲ್ಲಿಯಾದ್ರೂ ಹೋಗಿ ಬಿದ್ದಿದ್ರೆ ನಮ್ಮ ಕಣ್ಣಿಗೆ ಕಾಣುವುದಿಲ್ಲ. ಕೆಲವು ಸಾರಿ ಏನಾದ್ರು ನೀರು ಅದಾವ್ದು ಟ್ಯಾಂಕ್ ಗಿಂಕ್ ಏನಾದ್ರು ಇದ್ರೆ ಅಲ್ಲಿಗೆ ಹೋಗಿ ಬಿಟ್ಬಿಡುತ್ತೆ. ಹಂಗಾದ್ರಿಂದ ಕತ್ತಲೆಯ ಬರುವುದಕ್ಕೆ ಮೊದಲನೇ ಡಾಟ್ ಮಾಡಬೇಕಂತ ಹೇಳಿ ನಮ್ಮ ಸಕ್ಕರೆ ಬೈಲಿಂದ ಬಂದಿರುವ ಮೂರು ಆನೆಗಳು ಮೂರು ಡಾಕ್ಟರ್ ಇಟ್ಕೊಂಡು ನಾವು ಈ ಪ್ರಯತ್ನವನ್ನು ಮಾಡಿದ್ವಿ. ಡಾಟ್ ಐದು ಮೂವತ್ತೈದಕ್ಕೆ ಆಗಿದೆ. ಒಂದು ಆರು ಗಂಟೆಗೆ ಆನೆ ಬಿದ್ದಿದೆ. ಈಗ ನಾ ಏನು ನಮ್ಮ ನಾಗರಗೋಲೆಯಿಂದ ಆನೆ ಏನು ಅದು ಬರ್ತಾ ಇದೆ, ಅದು ಸಹ ಈಗ ಬಂದ್ಬಿಡುತ್ತೆ. ಇನ್ನೂ ಒಂದು ಐದು ಹತ್ತು ನಿಮಿಷದಲ್ಲಿ ಬರುತ್ತೆ. ಸೊ ಒಟ್ಟು ಆರು ಆನೆ ಇಟ್ಕೊಂಡು ಈ ಆನೆಯನ್ನು ನಾವು ಸ್ವಲ್ಪ ಎಬ್ಬಿಸಿ ಲಾರಿಯಲ್ಲಿ ಲೋಡ್ ಮಾಡ್ತೀವಿ.
ಸರ್, ಎಷ್ಟು ಜನ ನಿಮ್ಮ ಡಿಪಾರ್ಟ್ಮೆಂಟ್ ಈ ಕಾರ್ಯಾಚರಣೆ ಭಾಗವಹಿಸಿದ್ದಾರೆ?
ಒಟ್ಟಾರೆ ಅದೇ ನೂರೈವತ್ತು ಜನ ಈಗ ನಮ್ಮ ಕಾರ್ಯಾಚರಣೆಯಲ್ಲಿ ಭಾಗವಹಿಸಿದ್ದಾರೆ. ನಮ್ಮ ಮಂಗಳೂರು ವೃತ್ತದ ಸ್ಟಾಫ್ ಮಾತ್ರ ಇಲ್ಲ, ಶಿವಮೊಗ್ಗ ವೃತ್ತದಿಂದನೂ ಬಂದಿದ್ದಾರೆ, ಚಿಕ್ಕಮಗಳೂರು ವೃತ್ತದಿಂದನೂ ಬಂದಿದ್ದಾರೆ, ಡಾಕ್ಟರ್ಸ್ಗಳು ಬೇರೆ ಬೇರೆ ಕಡೆಯಿಂದ ಬಂದಿದ್ದಾರೆ, ಔಷಧಿನೂ ಸಹ ಬೇರೆ ಬೇರೆ ಕಡೆಯಿಂದ ನಮ್ಮ ಇಲಾಖೆಯಿಂದ ತರಿಸ್ಕೊಂಡು ಇವತ್ತು ನಾವು ಈ ಕಾರ್ಯಾಚರಣೆಯನ್ನು ಯಶಸ್ವಿ ಮಾಡಿದ್ದೀವಿ.
ಸರ್, ಎಷ್ಟು ಡೋಸ್ ಕೊಟ್ಟಿದ್ದೀರಿ? ಆ, ಒಂದು ಅಂದ್ರೆ ಒಂದು ಸರ್.
ಈಗ ಆಕ್ಚುಲಿ ಜನರಲ್ ಏನಂದ್ರೆ ಡೋಸೇಜ್ ಎಲ್ಲ ಡಾಕ್ಟರ್ಸ್ ಡಿಸೈಡ್ ಮಾಡೋದು, ನಾವು ಅದರಲ್ಲಿ ಇಂಟರ್ಫಿಯರ್ ಆಗೋದಿಲ್ಲ ಆಫೀಸರ್ಸು. ಯಾಕೆಂದ್ರೆ ಆನೆ ವೆಯ್ಟ್ ಎಷ್ಟಿದೆ ಅದು ನೋಡ್ಕೊಂಡೇ ಕೊಡಬೇಕು. ಡ್ರಗ್ ಹಂಗೆ ಇದೆ, ಎಟಾರ್ಫಿನ್, ಝೈಲಜಿನ್, ಕೀಟಮಿನ್ ಅಂತ ಇದೆ. ಎಟಾರ್ಫಿನ್ ಜನರಲ್ ನಾವು ಆನೆ ಥರ ದೊಡ್ಡ ಪ್ರಾಣಿಗಳಿಗೆ ಎಟಾರ್ಫಿನ್ ಕೊಡ್ತಾರೆ. ಡೋಸೇಜ್ ಎಲ್ಲ ಡಾಕ್ಟ್ರೇ ಡಿಸೈಡ್ ಮಾಡಿದ್ದಾರೆ. ಮೂರು ಡಾಕ್ಟ್ರು ಡಿಸ್ಕಸ್ ಮಾಡಿಕೊಂಡು ಆನೆಗೆ ಯಾವ ಡೋಸೇಜ್ ಕೊಡಬೇಕಂತ ಹೇಳಿ ಅದು ವೆಯ್ಟ್ ರೇಷಿಯೋ ನೋಡ್ತಾರೆ, ನೋಡಿ ಅವರು ಕೊಟ್ಟಿರೋದು. ಅದ್ರ ಬಗ್ಗೆ ನಾವು ಅಧಿಕಾರಿಗಳು ಮಾತಾಡಿದ್ರೆ ಅಷ್ಟು ಸರಿ ಕಾಣೋದಿಲ್ಲ, ಡಾಕ್ಟರ್ಸ್ಗಳೇ ಕರೆಕ್ಟಾಗಿ ಹೇಳಬೇಕು.
ಸರ್, ಇದು ಹಿಂದೆ ಹಾಸನದಲ್ಲಿ ಇದೇ ಟೈಪ್ ನಾಡಿಗೆ ಬಂದು ಜನರಿಗೆ ಉಪದ್ರ ಮಾಡಿ ಮತ್ತೆ ಪುನಃ ಅಲ್ಲಿಂದ ಅರವಳಿಕೆ ಕೊಟ್ಟು ಕಾಲರ್ I D ಹಾಕಿ ಮತ್ತೆ ಪುನಃ ಭದ್ರಾವತಿ ಶಿಫ್ಟ್ ಮಾಡಿದ್ದೀರಿ ಅಂತ ಹೇಳ್ತೀರಿ.
ಹೌದು ಹೌದು.
ಬಟ್ ಅದು ಅಲ್ಲಿಂದ ಯಾಕೆ ಹೀಗೆ ವಾಪಸ್?
ಈಗ ಏನಂತ ಹೇಳಿದ್ರೆ ಆಕ್ಚುಲ್ ಕೆಲವು ಕಡೆ ಈಗ ಇದು ಒಂದು ಹೇಳ್ತಾ ಇದೀನಲ್ಲ, ಒಂದು ತಿಂಗಳ ಹಿಂದೆನೇ ಇದು ಕಾಡು ಒಳಗಡೆ ಬಿಟ್ಟಿದ್ದಾರೆ. ಒಂದು ದೊಡ್ಡ ಗುಂಪಲ್ಲಿ ಹೋಗಿ ಸೇರ್ಕೊಂಡಿದೆ ಅಂತ. ಅದು ಒಂದು ಫೈವ್ ಟೆನ್ ಡೇಸ್, ಯಾಕಂದ್ರೆ ನಾವು ಟ್ರ್ಯಾಕ್ ಮಾಡ್ಬೋದು ಎಲ್ಲೆಲ್ಲಿ ಇದೆ ಅಂತ ಹೇಳಿ. ಒಂದು ಫೈವ್ ಟೆನ್ ಡೇಸ್ ಆ ದೊಡ್ಡ ಗ್ರೂಪ್ ಜೊತೆಲಿ ಸೇರ್ಕೊಂಡಿತ್ತಂತ. ಬಟ್ ಜನರಲ್ ಏನಂದ್ರೆ ಗಂಡ ಆನೆಗಳು ಸ್ವಲ್ಪ ಗಲಾಟೆ ಮಾಡುವುದು ಜಾಸ್ತಿ. ಒಂದು ಗ್ರೂಪಲ್ಲಿ ಇರುವ ಆನೆಗಳೇ ಗಲಾಟೆ ಮಾಡ್ತಾ ಇರುತ್ತೆ. ಅದರಲ್ಲಿ ಏನೋ ಒಂದು ಗಲಾಟೆ ಆಗುವಾಗ ಸೆಪರೇಟ್ ಆಗಿದೆ. ಅದರ್ವೈಸ್ ಕೆಲವು ಸಾರಿ ಈವನ್ ಗ್ರೂಪಲ್ಲಿ ಸೇರ್ಕೊಂಡು ಹಂಗೆ ಮುಂದಕ್ಕೆ ನಡಿಲಿಕ್ಕೂ ಶುರು ಮಾಡ್ತವೆ.
ಸರ್, ನಿಮ್ಮ ಇಲಾಖೆಯಲ್ಲಿ ಅರವಳಿಕೆ ಕೊಡುವ ತಜ್ಞರಿಲ್ಲ, ಇಡೀ ರಾಜ್ಯದಲ್ಲಿ ಇಬ್ಬರು ಏನೋ ಇದ್ದಾರೆ ಅನ್ನೋದು ಒಂದು ನಾವು ಹಿಂದೆ ಈಗ ಇದು ಮಾಡಿದಾಗ ವಿಚಾರಗಳು ತಿಳಿದು ಬಂತು.
ಹಾಂ ಹಾಂ ಆ ಥರ ಇಲ್ಲ.
ಇದು ಸತ್ಯನಾ ಸರ್ ಏನು?
ಅದಾವ್ದು ಏನಂದರೆ ಗೌರ್ಮೆಂಟ್ ಡಾಕ್ಟರ್ಸು ಒಂದು ಅದಾವುದು ಏನಂದರೆ ನಮ್ಮ ಇಲಾಖೆಗಂತ ರೆಕ್ರೂಟ್ಮೆಂಟ್ ಇಲ್ಲ, ಸರಿನಾ? ವೆಟನರಿ ಡಿಪಾರ್ಟ್ಮೆಂಟ್ ನಮ್ಮ ಇಲಾಖೆಗೆ ಡೆಪ್ಟೇಷನ್ ಬರ್ತಾರೆ. ಈಗ ನಾವು ಏನು ಮಾಡ್ತೀವಿ ಅಂತ ಹೇಳಿದರೆ, ಇಲಾಖೆ ನಮಗೂ ಚೀಫ್ ವೈಲ್ಡ್ ವಾರ್ಡನ್ ಕಡೆಯಿಂದ ಪರ್ಮಿಷನ್ ಸಿಕ್ಕಿದೆ. ನಾವು ಒಂದೊಂದು ಸರ್ಕಲಲ್ಲಿ ಒಂದೊಂದು ಡಾಕ್ಟರ್ ಔಟ್ಸೋರ್ಸ್ ಬೇಸಿಸಲ್ಲಿ ಎಲ್ಲರೂ M E M B S C ಒಳ್ಳೆ ಎಜುಕೇಟೆಡ್ ಡಾಕ್ಟರ್ಸ್ಗಳಿದ್ದಾರೆ. ಈಗ ಮಂಗಳೂರು ಸರ್ಕಲ್ಗೆ ಒಂದು ಡಾಕ್ಟರ್ ಎಸ್ ಎಸ್ ವಿ ಅಂತ ಇದ್ದಾರೆ. ಈಗ ಡಾಕ್ಟರ್ ರಮೇಶ್ ನಾಗರಗೋಳೆಯಿಂದ ಬಂದಿದ್ದಾರೆ. Then ಇವರು ನಮ್ಮ ಚ- ಆ, ಕಲ್ಲಪ್ಪ ಕರ್ಲಪ್ಪ ಅಂತ ಇರೋರು ನಮ್ಮ ಶಿವಮೊಗ್ಗ ಸರ್ಕಲಿಂದ ಬಂದಿದ್ದಾರೆ. ಈಗ ಎಲ್ಲ ಸರ್ಕಲಲ್ಲಿ ಡಾಕ್ಟರ್ಸ್ ಇದ್ದಾರೆ. ಬಟ್ ಸಪ್ರೇಟ್ ರೆಕ್ರೂಟ್ಮೆಂಟ್ ಅಂತ ಇಲಾಖೆಯಲ್ಲಿ ಇಲ್ಲ. ವೆಟನರಿ ಡಿಪಾರ್ಟ್ಮೆಂಟಿಂದಾನೇ ನಾವು ತಗೊಳ್ತಾ ಇದ್ದೀವಿ. ಬಟ್ ಈಗ ನಮ್ಮಲ್ಲಿ ಸಫಿಷಿಯೆಂಟ್ ಎಲ್ಲ ಸರ್ಕಲಲ್ಲಿಯೇ ಡಾಕ್ಟರ್ಸ್ಗಳಿದ್ದಾರೆ. Thank you.
ಸರಿ, ನಿಮ್ಮ.